ನಮಸ್ತೆ ಫ್ರೆಂಡ್ಸ್, ಮಸ್ತ್ ಗುರು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಾವು ಶ್ರೀ ಬೆಟ್ಟದ ಮುತ್ತುರಾಯ ಸ್ವಾಮಿ ಅನ್ನುವಂತಹ ಒಂದು ಬೆಟ್ಟದಲ್ಲಿರುವ ಒಂದು ಮುತ್ತುರಾಯ ಸ್ವಾಮಿ ಟೆಂಪಲ್, ಸುಂದರವಾದಂಥ ಒಂದು ಟೆಂಪಲ್ನ ಒಂದು ದರ್ಶನವನ್ನು ಮಾಡಿಸುತ್ತೇನೆ ಫ್ರೆಂಡ್ಸ್. ನೀವು ನೋಡಬಹುದು, ಈ ಒಂದು ಬೆಟ್ಟಹಳ್ಳಿ ಕಾವಲು ಎನ್ನುವ ಊರಿಗೆ ಹೋಗಬೇಕು ಅಂತಂದರೆ ಇಲ್ಲಿದೆ ನೋಡಿ ಫ್ರೆಂಡ್ಸ್ ಬೋರ್ಡು. ಇಲ್ಲಿಂದ ಇಲ್ಲಿ ಬಂದು ಇಳ್ಕೊಳ್ಬೇಕು ಬಸ್ಸಿಂದ, ಅಥವಾ ನೀವು ಬೈಕಲ್ಲಿ ಬರೋದಾದರೆ ಇಲ್ಲಿಗೆ ಬಂದು ಇಲ್ಲಿಂದ ಕಲಿಯುಗದ ಚಕ್ರವರ್ತಿ ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ದೇವಾಲಯಕ್ಕೆ ದಾರಿ ಬೆಟ್ಟಹಳ್ಳಿ ಕಾವಲು ಹಾರೋಹಳ್ಳಿ ಅಂತ ಇದೆ. ಇಲ್ಲಿಗೆ ಹೋಗಬೇಕು ಫ್ರೆಂಡ್ಸ್. ಇದು ಬೆಂಗಳೂರಿಂದ 25 ಕಿಲೋಮೀಟರ್ ಆಗುತ್ತೆ. ಆಮೇಲೆ ಈ ಕಡೆ ಬಿಡದಿ ಕಡೆಯಿಂದ ಬಂದರೆ ಆ ಕಡೆಯಿಂದ ಕೂಡ ಒಂದು 30 ಕಿಲೋಮೀಟರ್ ತನಕ ಆಗುತ್ತೆ ಫ್ರೆಂಡ್ಸ್. ಈ ಥರ ಬೆಟ್ಟ ಇದೆ ಫ್ರೆಂಡ್ಸ್. ಅದು ಬೆಟ್ಟದಲ್ಲಿ ನಡ್ಕೊಂಡು ಹೋಗಬೇಕು ಅಥವಾ ಬೈಕಲ್ಲಿ ಸಿಂಗಲ್ ಅಥವಾ ಡಬಲ್ ಸೀಟಲ್ಲಿ ಹೋಗ್ಬೋದು ಫ್ರೆಂಡ್ಸ್. ಈ ಥರ ಕಡಿದಾದ ಬೆಟ್ಟ ಇದೆ ಫ್ರೆಂಡ್ಸ್, ನೋಡ್ಬೋದು ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಟ್ಟದಿಂದ ಕೆಳಗಡೆ ಇರುವಂಥ ಊರುಗಳು, ಇಲ್ಲಿ ಗಣಿಗಾರಿಕೆ ನಡೆದಿರುವಂಥದ್ದು ಹೇಗೆ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಒಂದು ಒಳ್ಳೆ ಸುಂದರವಾದ ಒಂದು ಪ್ರೇಕ್ಷಣೀಯ ಸ್ಥಳ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವೇನಾದರೂ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡಿದರೆ ತುಂಬ ಒಳ್ಳೆಯ ಒಂದು ಸುಂದರವಾದ ಒಂದು ಸ್ಥಳ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಕಡಿದಾಗಿದೆ, ಎಷ್ಟು ಹೈಟ್ ಇದೆ ನೋಡಿ ಫ್ರೆಂಡ್ಸ್. ದಾರಿ ಕೂಡ ಮಾಡಿದ್ದಾರೆ, ಸಿಮೆಂಟ್ ರೋಡ್ ಇದೆ, ಬೈಕು ಕೂಡ ಹೋಗುತ್ತೆ, ಕಾರ್ ಕೂಡ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಬೆಟ್ಟದ ಮೇಲಿಂದ ಹೇಗೆ ಕಾಣಿಸುತ್ತೆ ಊರು. ಕೆಳಗಡೆ ಇರುವಂಥ ಒಂದು ಬೆಟ್ಟಹಳ್ಳಿ ಕಾವಲು ಇದೆ ನೋಡಿ ಫ್ರೆಂಡ್ಸ್. ಬೆಟ್ಟಹಳ್ಳಿ ಕಾವಲು ಅನ್ನುವಂಥ ಊರು ಇದೇ ಬೆಟ್ಟಹಳ್ಳಿ ಕಾವಲು. ಇದೇ ಬೆಟ್ಟಹಳ್ಳಿ ಕಾವಲಿನ ಒಂದು ಬೆಟ್ಟದಲ್ಲಿ ಮುತ್ತುರಾಯ ಸ್ವಾಮಿ ಅನ್ನುವಂಥ ಒಂದು ದೇವರ ಒಂದು ಸುಂದರವಾದ ದೇವಸ್ಥಾನ ಮತ್ತು ಮೂರ್ತಿ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ಹೇಗೆ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಬೆಂಗಳೂರಿನ ಸರೌಂಡಿಂಗ್ ಊರುಗಳೆಲ್ಲ ಹೇಗೆ ಹೇಗೆ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ಮುಂದೆ ಇದೆ ಫ್ರೆಂಡ್ಸ್, ಇನ್ನೊಂದು ಚೂರು ಮುಂದೆ ಬೆಟ್ಟದಲ್ಲಿ ನಾವೀಗ ಮೇಲ್ಗಡೆ ಹೋಗಿದ್ದೀವಿ, ಮೇಲ್ಗಡೆ ಆಲ್ಮೋಸ್ಟ್ ಹತ್ತಿದ್ದೀವಿ ಫ್ರೆಂಡ್ಸ್. ನೋಡಿ ಕಲ್ಲುಗಳು ಯಾವ ಥರ ಇದೆ, ಯಾವ ಥರ ಗಣಿಗಾರಿಕೆ ಮಾಡಿದ್ದಾರೆ, ಎಲ್ಲ ಗ್ರಾನೈಟ್ ಥರ ಇದೆ ಫ್ರೆಂಡ್ಸ್ ಮೇಲ್ಗಡೆ. ನೋಡಿ ಎಂತಹ ಒಂದು ಮನಮೋಹಕ ರಮಣೀಯವಾದ ದೃಶ್ಯ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಇದೆ ನೋಡಿ ಫ್ರೆಂಡ್ಸ್ ದೇವಸ್ಥಾನ ಇರುವಂಥದ್ದು ಬೆಟ್ಟದ ತುತ್ತ ತುದಿಯಲ್ಲಿ. ಒಂದು ಚಿಕ್ಕವಾದ ಒಂದು ನೀರಿನ ಒಂದು ತೊಟ್ಟಿ ಕೂಡ ಇದೆ ಫ್ರೆಂಡ್ಸ್ ಇಲ್ಲಿ. ಯಾವತ್ತೂ ಕೂಡ ನೀರು ಬತ್ತಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ಕಾರಣ ಕಲ್ಲುಗಳಿಂದ ನೀರು ಕೆಳಗಡೆ ಇಂಗೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ಹೆಂಗೆ ಕಾಣಿಸುತ್ತೆ ನೋಡಿ.
ಇದೆ ನೋಡಿ ಫ್ರೆಂಡ್ಸ್, ಯಾವುದಾದ್ರೂ ನೀವು ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಆಶ್ರಯ ಇದೆ ಫ್ರೆಂಡ್ಸ್ ಕಾರ್ಯಕ್ರಮ ಮಾಡೋದಕ್ಕೆ. ಇದನ್ನು ಯಾವಾಗ ಉದ್ಘಾಟನೆ ಮಾಡಿದ್ದಾರೆ ಅಂತ ನೋಡೋದಾದರೆ 2016ರಲ್ಲಿ ಕೆಲವೊಂದು ದಾನಿಗಳು ಎಲ್ಲ ಸೇರಿಕೊಂಡು 40 ಜನ ಅನಿಸುತ್ತೆ, ಎಲ್ಲ ದಾನಿಗಳು ಸೇರಿ ಅವರವರ ಕೈಯಿಂದ ಆಗುವಷ್ಟು ಒಂದು ದುಡ್ಡನ್ನು ಹಾಕಿ ಒಂದು ದೇವಸ್ಥಾನದ ನಿರ್ಮಾಣವನ್ನು ಮಾಡಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಬೆಟ್ಟದ ಮೇಲಿಂದ ಊರುಗಳೆಲ್ಲ ಹೆಂಗೆ ಕಾಣಿಸುತ್ತೆ ನೋಡಿ. ಇದೇ ಒಂದು ದೇವಸ್ಥಾನ ಫ್ರೆಂಡ್ಸ್ ಇಲ್ಲಿ ಮೇನ್ ಆಗಿರುವಂಥದ್ದು. ಮುತ್ತುರಾಯ ಸ್ವಾಮಿ ಬೆಟ್ಟ ಅಂತ ಕರೀತಾರೆ. ಬೆಟ್ಟಹಳ್ಳಿ ಕಾವಲ್ ಊರು. ಒಂದು ಹಾರೋಹಳ್ಳಿಯಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್. ಬೆಂಗಳೂರಿಂದ ಬರೋರಿಗಾದರೆ ಒಂದು 25ರಿಂದ 30 ಕಿಲೋಮೀಟರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ಒಂದು ಸುಂದರವಾದ ದೇವಾಲಯ ಫ್ರೆಂಡ್ಸ್, ಮುತ್ತುರಾಯ ಸ್ವಾಮಿ ಬೆಟ್ಟದಲ್ಲಿರುವಂಥದ್ದು ಮುತ್ತುರಾಯ ಸ್ವಾಮಿ ದೇವಾಲಯ. ಬೆಟ್ಟದ ಮುತ್ತುರಾಯ ಸ್ವಾಮಿ ಅಂತ ಕೂಡ ಕರೀತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಮೂರ್ತಿ, ದೇವರ ಒಂದು ಮೂರ್ತಿ ಫ್ರೆಂಡ್ಸ್, ನೋಡ್ಬೋದು ಚಿತ್ರದಲ್ಲಿ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಶ್ರಾವಣ ಮಾಸದಲ್ಲಿ ಇಲ್ಲಿ ಪ್ರತಿ ಶನಿವಾರ ಜಾತ್ರೆ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಆವಾಗಲಾದರೂ ಹೋಗ್ಬೋದು, ಅಥವಾ ನೀವು ವೀಕೆಂಡಲ್ಲಿ ಭಾನುವಾರ ಭಾನುವಾರ ಕೂಡ ನೀವು ಪ್ಲ್ಯಾನ್ ಮಾಡಿ ಒಂದು ದಿನದ ನೋಡಿ ಫ್ರೆಂಡ್ಸ್, ಈ ಥರ ಮೂರ್ತಿಗಳಿದೆ. ಒಂದು ಗಣಪತಿ ವೇಷದಲ್ಲಿರುವಂಥ ಹನುಮಂತನ ಮೂರ್ತಿ, ಇನ್ನೊಂದು ರಾಮನ ಮೂರ್ತಿ, ಈ ಥರ ಎರಡು ಮೂರ್ತಿಗಳಿದೆ ಫ್ರೆಂಡ್ಸ್. ಅಲ್ಲಿ ನೋಡ್ಬೋದು ಮೇಲೆಯಿಂದ ಹೆಂಗೆ ಕಾಣಿಸುತ್ತೆ ಅಂಥೇಳಿ. ಫೋಟೋಶೂಟು, ವಿಡಿಯೋ ಶೂಟ್ಗೆ ಒಂದು ಒಳ್ಳೆಯ ಒಂದು ಸ್ಥಳ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಗಣಪತಿಯ ಒಂದು ವೇಷದಲ್ಲಿರುವಂಥ ಹನುಮನ ಮೂರ್ತಿ, ಇನ್ನೊಂದು ರಾಮನ ಮೂರ್ತಿ. ಎಷ್ಟು ಸುಂದರವಾಗಿರುವಂಥ ಮೂರ್ತಿಯನ್ನು ಬೆಟ್ಟದಲ್ಲಿ ಕೆತ್ತನೆ ಮಾಡಿಸಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸುಂದರವಾದಂಥ ಒಂದು ರಾಮನ ಮೂರ್ತಿ. ನೋಡಿ ಫ್ರೆಂಡ್ಸ್, ಯಾವ ಥರ ಬೆಟ್ಟದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿದ್ದಾವೆ ಅಂತ.
दिल मेरा दिल मेरा।
मेरा दिल मेरा।
ಇವಾಗ ನಾವು ನೋಡಿಕೊಂಡು ಕೆಳಗಡೆ ಇಳಿತಾ ಇದೀವಿ ಫ್ರೆಂಡ್ಸ್. ನೋಡಿ, ಬೈಕಲ್ಲಿ ಇಳಿಯುವಾಗ ತುಂಬ ನಿಧಾನವಾಗಿ ಹೋಗಬೇಕು ಫ್ರೆಂಡ್ಸ್.